ಎಲ್ರಿಗೂ ನಮಸ್ಕಾರ. ಇವತ್ತಿನ ಜ್ಯೋತಿಷ್ಯ ಬಗ್ಗೆ ಹೇಳ್ತೇನೆ. ಮೇಷರಾಶಿಗೆ ಈ ದಿನ ದುಡ್ಡು ವೆಚ್ಚಗಳಿಗೆ ಹಣ ಪೋಲು, ಉನ್ನತ ಶಿಕ್ಷಣದಲ್ಲಿ ಪ್ರಗತಿ, ವಿದೇಶ ಪ್ರಯಾಣ ಸಾಧ್ಯತೆ, ಅಧಿಕಾರ ಕೈತಪ್ಪಲಿದೆ. ಶುಭ ಸಂಖ್ಯೆ ಮೂರು. ವೃಷಭ, ಇಂದು ಜನರ ಬೆಂಬಲ ನಿಮಗೆ ಹೆಚ್ಚಾಗುವುದು. ನಿರೀಕ್ಷೆ ತಕ್ಕಂತೆ ಆದಾಯ ಬರುವುದು. ಸರಕಾರಿ ಕೆಲಸಕ್ಕೆ ಅಧಿಕ ಓಟ. ಶುಭ ಸಂಖ್ಯೆ ಐದು. ದಾಖ ಮಿಥುನ ರಾಶಿ, ದಾಖಲೆಗಾಗಿ ಅಲೆದಾಟ, ಹಣಕಾಸು ವಿಚಾರದಲ್ಲಿ ಎಚ್ಚರ, ಮಾನಸಿಕ ಚಿಂತೆ, ವೃತ್ತಿಯಲ್ಲಿ ಸಣ್ಣ ಪುಟ್ಟ ತೊಂದರೆ, ಅಸಮಾಧಾನ. ಶುಭ ಸಂಖ್ಯೆ ಒಂಬತ್ತು. ಕಟಕ, ಇವತ್ತು ವಾಹನದಿಂದ ಲಾಭ, ಪರಿಚಿತರಿಂದ ಮೋಸವಾಗುವ ಸಾಧ್ಯತೆ, ಚಲನೆಯಲ್ಲಿ ಎಚ್ಚರ, ವೆಚ್ಚಗಳ ಬಗ್ಗೆ ಜಾಗೃತ ವಹಿಸಿ. ಶುಭ ಸಂಖ್ಯೆ ಎರಡು. ಸಿಂಹ, ಯತ್ನ ಕಾರ್ಯಗಳಲ್ಲಿ ಜಯ, ಕ್ರಮ ವಿಕ್ರಮದಲ್ಲಿ ಅಲ್ಪ ಲಾಭ, ಮನಕ್ಷೇಪ, ವ್ಯವಹಾರದಲ್ಲಿ ಜಾಣ್ಮೆಯ ವರ್ತನೆ ಉತ್ತಮ. ಶುಭ ಸಂಖ್ಯೆ ನಾಲ್ಕು. ಕನ್ಯಾ, ಅಸಮರ್ಥರಿಂದ ಅವಕಾಶ ಪಡೆದುಕೊಳ್ಳುವಿರಿ. ಅಲ್ಪ ಲಾಭ, ಅಧಿಕ ಖರ್ಚು, ವಾಹನ ಖರೀದಿ, ಜಮೀನು ವಿಷಯದಲ್ಲಿ ಇತ್ಯರ್ಥ. ಶುಭ ಸಂಖ್ಯೆ ಎರಡು. ತುಲಾರಾಶಿಯವರಿಗೆ ಇವತ್ತಿನ ದಿನ ಆಹಾರ ಪದಾರ್ಥಗಳ ಮಾರಾಟದಲ್ಲಿ ಲಾಭ, ಮಾಡಿದ ಕಾರ್ಯಗಳಿಂದ ಪಶ್ಚಾತ್ತಾಪ ಪಡುವಿರಿ. ರಾಜಕೀಯ ವೃತ್ತಿಗಳ ಭೇಟಿ. ಶುಭ ಸಂಖ್ಯೆ ಎಂಟು. ವೃಶ್ಚಿಕ ರಾಶಿಯವರಿಗೆ ಚಂಚಲ ಮನಸ್ಸು, ಆಸ್ಪತ್ರೆಗೆ ದಾಖಲಾಗುವ ಸಂದರ್ಭ, ವ್ಯವಸ್ಥರಿಗೆ ಅಲ್ ಅಲ್ಯಾಸ ಸ್ಥಳ ಬದಲಾವಣೆ, ಬಂಧು ವಿರೋಧ. ಶುಭ ಸಂಖ್ಯೆ ನಾಲ್ಕು. ಧನುಷು, ದುಷ್ಟರೊಂದಿಗೆ ತೊಂದರೆ, ವ್ಯವಹಾರದಲ್ಲಿ ಲಾಭ, ಆಲೋಚಿಸಿ ನಿರ್ಣಯ ಕೈಗೊಳ್ಳಿ. ಕಲಾವಿದರಿಗೆ ಉತ್ತಮ ಅವಕಾಶ ಸಿಗಲಿದೆ. ಶುಭ ಸಂಖ್ಯೆ ಒಂದು. ಮಕರ, ತಾತ್ಕಾಲಿಕ ಸಮಸ್ಯೆಗಳು ಬಗೆಹರಿಯಲಿವೆ. ಮನೆ ನಿರ್ಮಾಣದ ಕೆಲಸಕ್ಕಾಗಿ ಖರ್ಚು, ದಾಂಪತ್ಯದಲ್ಲಿ ಕಲಹ, ನಿರೀಕ್ಷಾ ಯಶಸ್ಸು. ಶುಭ ಸಂಖ್ಯೆ ಏಳು. ಕುಂಭ ರಾಶಿಯವರಿಗೆ ಮಕ್ಕಳ ವಿವಾಹ ಪ್ರಯತ್ನ ವಿಫಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹವರ್ತಿಗಳಿಂದ ತೊಂದರೆ, ಮನೆಯಲ್ಲಿ ಶುಭ ಸಮಾರಂಭಕ್ಕೆ ಸಿದ್ಧತೆ. ಶುಭ ಸಂಖ್ಯೆ ಎರಡು. ಮೀನರಾಶಿ, ಕಮಿಷನ್ ದಲ್ಲಾಳಿಗಳಿಗೆ ನಷ್ಟ, ಆರೋಗ್ಯದಲ್ಲಿ ಏರುಪೇರು, ಜೇನು ಕುರಿ ಸಾಕಣೆಯಲ್ಲಿ ಅಭಿವೃದ್ಧಿ, ಸ್ತ್ರೀಯರಿಗೆ ಅನುಕೂಲ. ಶುಭ ಸಂಖ್ಯೆ ಮೂರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.